ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಅವರ ಪಕ್ಕ ಮೈಸೂರು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಮಡ್ಡಿಕೆರೆ ಗೋಪಾಲರವರು ನಮ್ಮ ಜೊತೆಗಿದ್ದಾರೆ. ಮತ್ತು ಕಡೆಯದಾಗಿ ಮೈಸೂರು ಜಿಲ್ಲಾ ಶರಣ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಡಾಕ್ಟರ್ ಯಳಗುಂಡಿ ಸಿದ್ದಪ್ಪನವರು ಈ ಗೋಷ್ಠಿನಲ್ಲಿ ನಮ್ಮ ಜೊತೆಗಿದ್ದಾರೆ. ಮತ್ತು ಅನೇಕ ನಮ್ಮ ಶರಣ ಸಾಹಿತ್ಯ ಪರಿಷತ್ತಿನ ಪದಾಧಿಕಾರಿಗಳು ಅವರೆಲ್ಲರೂ ಕೂಡ ನಮ್ಮ ಜೊತೆಗೆ ಆಗಮಿಸಿದ್ದಾರೆ. ಅವರೆಲ್ಲರಿಗೂ ಕೂಡ ನಾನು ವೇದಿಕೆ ಪರವಾಗಿ ಸ್ವಾಗತವನ್ನು ಕೋರ್ತಾ, ಮಾಧ್ಯಮದ ಬಂಧುಗಳಿಗೂ ಕೂಡ ಸ್ವಾಗತವನ್ನು ಕೋರ್ತಾ, ಈ ಕಾರ್ಯಕ್ರಮದ ಸಂಪೂರ್ಣ ವಿವರಗಳನ್ನ ಮಾಗು ಸದಾನಂದಯ್ಯನವರು ನೀಡಬೇಕು ಅಂತೇಳಿ ಅವರಲ್ಲಿ ಕೇಳ್ಕೊತಾ ಇದ್ದೇನೆ. ದಯಮಾಡಿ ಮಾಗು ಸದಾನಂದ.
ಮಾಧ್ಯಮದ ಎಲ್ಲ ಮಿತ್ರರಿಗೆ, ವೇದಿಕೆಯ ಮೇಲಿರುವ ನಮ್ಮ ನಾಲ್ಕು ಸಂಸ್ಥೆಗಳ ಪದಾಧಿಕಾರಿಗಳಿಗೆ, ಅಧ್ಯಕ್ಷರಿಗೆ ವಂದಿಸಿ, ಈಗಾಗಲೇ ಚಂದ್ರಶೇಖರ್ ಹೇಳಿದ ಹಾಗೆ ಬಹುಶಃ ಮತ್ತೆ ಪುನರ್ ಅವರನ್ನು ಉಚ್ಚರಿಸುವಂಥ ಅವಶ್ಯಕತೆ ಇಲ್ಲ ಅನ್ಸುತ್ತೆ. ಈ ಸಂಸ್ಥೆಗಳು, ಐದು ಸಂಸ್ಥೆಗಳು ಸೇರಿ ಏನು ನಮ್ಮ ನಾಡಿನ ಜಾನಪದ ವಿದ್ವಾಂಸರು, ಸಾಹಿತಿಗಳು, ಸಮಾಜ ಸೇವಕರು, ಹಲವಾರು ಸಂಘ ಸಂಸ್ಥೆಗಳಿಗೆ ಅತ್ಯಂತ ಅರ್ಥಪೂರ್ಣವಾದಂಥ ಮೌಲ್ಯವನ್ನು, ಸ್ಥಿರತೆಯನ್ನು, ಚಾಲನೆಯನ್ನು, ಬದಲಾವಣೆಯನ್ನು ತಂದುಕೊಟ್ಟಂತಹ ಅತ್ಯಂತ ಹಿರಿಯರಾದಂತಹ ಗೊ.ರು. ಚನ್ನಬಸಪ್ಪನವರು 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಪರಿಷತ್ತಿನ ಸಮ್ಮೇಳನದ ಅಧ್ಯಕ್ಷರಾಗಿ ನಿಯೋಜಿತಗೊಂಡಿರುವಂತಹ ಸಂದರ್ಭದಲ್ಲಿ ಅವರನ್ನು ಗೌರವಿಸುವಂತಹ ಒಂದು ಕಾರ್ಯವನ್ನು ಐದು ಸಂಸ್ಥೆಗಳು ಅಲ್ಲದೇ ಈ ನಾಗರಿಕರ ಪರವಾಗಿ, ಮೈಸೂರಿನ ನಾಗರಿಕರ ಪರವಾಗಿ ನಾವು ಹಮ್ಮಿಕೊಂಡಿದ್ದೇವೆ. ಇದೇ 18-12-24ರ ಬುಧವಾರ ಬೆಳಗ್ಗೆ 10:30ಕ್ಕೆ ಮೈಸೂರಿನ ಸರಸ್ವತಿಪುರಂನಲ್ಲಿರುವಂತಹ ನವಜ್ಯೋತಿ ಸಭಾಂಗಣದಲ್ಲಿ ಈ ಕಾರ್ಯಕ್ರಮ ನಡೆಯಲಿದೆ. ಇದರ ಜೊತೆಯಲ್ಲಿ ನಾವು ಒಂದು ಅಪ್ರಚಲಿತ ವಚನಕಾರರಾದಂತಹ ಶರಣ ದರ್ಶನ ಎನ್ನುವಂಥ ಕೃತಿಯನ್ನ ಅವತ್ತು ಬಿಡುಗಡೆ ಮಾಡ್ತಾ ಇದ್ದೀವಿ. ಒಂದು ಕಡೆ ಈ ಸಮಾರಂಭದ ಸಾನ್ನಿಧ್ಯವನ್ನ ಮತ್ತು ಅಭಿನಂದನೆಯನ್ನ ಹಾಗೂ ಈ ಶರಣ ದರ್ಶನ ಕೃತಿಯನ್ನ ಬಿಡುಗಡೆ ಮಾಡಲಿರುವಂಥವರು ಸುತ್ತೂರಿನ ಪರಮ ಪೂಜ್ಯ ಜಗದ್ಗುರುಗಳಾದಂಥ ಶ್ರೀ ದೇಶಿಕೇಂದ್ರ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳು ಮಾಡ್ತಾ ಇದ್ದಾರೆ. ಹಾಗೆ ಈ ಅಭಿನಂದನೆ ಕಾರ್ಯಕ್ರಮದ ಜೊತೆಯಲ್ಲಿ ತಮಗೆ ತಿಳಿಸಿದ ಹಾಗೆ ಕೋವಿಡ್ ಸಂದರ್ಭದಲ್ಲಿ ಸಾಂಸ್ಕೃತಿಕ ಮತ್ತು ಸಾಹಿತ್ಯ ಲೋಕ ಒಂದು ರೀತಿಯಲ್ಲಿ ಜಡವಾಗಿದ್ದಂಥ ಸಂದರ್ಭದಲ್ಲಿ ಹಾಗೂ ಮನುಷ್ಯರು ಸಹ ಒಂದು ರೀತಿಯಲ್ಲಿ ಬಂಧಿತರಾದಂಥ ಸಂದರ್ಭದಲ್ಲಿ ಒಂದು ತಾಂತ್ರಿಕತೆಯನ್ನು ಬಳಸಿಕೊಂಡು, ಆಧುನಿಕ ತಾಂತ್ರಿಕತೆಯನ್ನು ಬಳಸಿಕೊಂಡು ಆನ್ಲೈನ್ನಲ್ಲಿ ನಾವು ಶರಣ ಸಾಹಿತ್ಯ ಪರಿಷತ್ ವತಿಯಿಂದ ಶರಣ ದರ್ಶನ ಎನ್ನುವಂತಹ ಮಾಲಿಕೆಯನ್ನ ಅಪ್ರಚಲಿತ ವಚನಕಾರರ ಕುರಿತು ನಾಡಿನ ಎಲ್ಲ ಜಿಲ್ಲೆಯ ವಿದ್ವಾಂಸರಿಂದ ಉಪನ್ಯಾಸವನ್ನು ನಡೆಸಿದ್ವಿ ಪ್ರತಿ ಬುಧವಾರ. ಆ ಕೃತಿಯ ಸಂಪಾದನೆಯನ್ನ ಮಗು ಸದಾನಂದಯ್ಯ ಮತ್ತು ಎಸ್.ಪಿ. ಶಿವಶಂಕರ್ ಅವರು ನೇತೃತ್ವದಲ್ಲಿ ಒಂದು ಕೃತಿಯನ್ನ, 600 ಪುಟಗಳ ಒಂದು ಕೃತಿಯನ್ನು ಅವತ್ತು ಬಿಡುಗಡೆ ಮಾಡ್ತಾ ಇದ್ದೀವಿ ಎನ್ನುವಂಥ ಸಂಗತಿಯನ್ನು ತಿಳಿಸೋದಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇದೇ ಸಂದರ್ಭದಲ್ಲಿ ನಮಗೆ ಅಭಿನಂದನೆಯನ್ನ ನಮ್ಮ ನಾಡೋಜ ಡಾಕ್ಟರ್ ಗೊ.ರು. ಚನ್ನಬಸಪ್ಪನವರಿಗೆ ಅಭಿನಂದನಾ ನುಡಿಯನ್ನು ನುಡಿಯಲಿರುವಂಥವರು ನಮ್ಮ ಅತ್ಯಂತ ಖ್ಯಾತ ವಾಗ್ಮಿಗಳು ಆದಂಥ, ಅಭಿಮಾನಿಗಳು ಆದಂಥ ಪ್ರೊಫೆಸರ್ ಎಂ. ಕೃಷ್ಣೇಗೌಡ ಅವರು ಅವರನ್ನು ಕುರಿತು ಮಾತನಾಡ್ತಾ ಇದ್ದಾರೆ. ಅದರ ನಂತರದಲ್ಲಿ ಹಾಗೆ ಈ ಶರಣ ದರ್ಶನ ಕೃತಿಯನ್ನು ಕುರಿತು ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಶ್ರೇಷ್ಠ ವಿದ್ವಾಂಸರು, ವಾಗ್ಮಿಗಳು ಆದಂತಹ ಡಾಕ್ಟರ್ ಜ್ಯೋತಿ ಶಂಕರ್ ಅವರು ಆ ಕೃತಿಯನ್ನು ಕುರಿತು ಅವರು ಮಾತನಾಡ್ತಿದ್ದಾರೆ. ಹಾಗೆ ಅಭಿನಂದನಾ ನುಡಿಗಳನ್ನ ಅಭಿನಂದನೆ ಸ್ವೀಕರಿಸಿದಂತಹ ಗುರೂಜಿ ಅವರು ಮಾತನಾಡ್ತಿದ್ದಾರೆ. ನಂತರ ನಮ್ಮ ಜಗದ್ಗುರುಗಳ ಆಶೀರ್ವಚನ ಇರುತ್ತೆ. ಹಾಗೆ ಸಾರ್ವಜನಿಕರು ಕೆಲವರು ಈ ಕ್ರಿಯೆಯಲ್ಲಿ ಭಾಗವಹಿಸ್ತಾ ಇರೋದ್ರಿಂದ ಅನೇಕ ಸಂಘ ಸಂಸ್ಥೆಗಳು ಗೌರವ ಸಮರ್ಪಣೆಯಲ್ಲಿ ಭಾಗಿಯಾಗ್ತಿದ್ದಾರೆ ಎನ್ನುವಂಥ ಸಂಗತಿಯನ್ನು ನಿಮಗೆ ತಿಳಿಸ್ತಾ ಇದ್ದೇನೆ. ಹಾಗೆ ಆರಂಭದಲ್ಲಿ ನಮಗೆ ನಮ್ಮ ಉಮಾದೇವಿ ಎನ್ನುವಂಥವರ ತಂಡದ ವತಿಯಿಂದ ವಚನ ಗಾಯನವನ್ನು ಸಹ ನಾವು ಅವತ್ತು ನಡೆಸ್ತಾ ಇದ್ದೇವೆ ಎನ್ನುವಂತಹ ಮಾತನ್ನ ನಾದಹಂಸಿನಿ ಭಜನಾ ಬಳಗದವರಿಂದ ಅವತ್ತು ಭಜನಾ ಒಂದು ವಚನ ಕಾರ್ಯಕ್ರಮವನ್ನು ಸಹ ನಡೆಸ್ತಾ ಇದ್ದೀವಿ ಎನ್ನುವಂಥ ಸಂಗತಿಯನ್ನು ತಿಳಿಸೋದಕ್ಕೆ ಇಷ್ಟಪಡ್ತಾ ಇದ್ದೇನೆ. ಮತ್ತೆ ನಾನು ಗೋರುಚ ಅವರ ಬಗ್ಗೆ ಹೆಚ್ಚಿನ ವಿವರವನ್ನು ಕೊಡುವಂತಹ ಅವಶ್ಯಕತೆ ಇಲ್ಲ ಅನ್ಸುತ್ತೆ. ಅದರ ಜೊತೆಯಲ್ಲಿ ನಾವು ಏನು ಶರಣ ದರ್ಶನ ಕೃತಿಯನ್ನು ಬಿಡುಗಡೆ ಮಾಡ್ತಾ ಇದ್ದೇವೆ.
ಅದು 600 ಪುಟಗಳ 50 ಜನ ವಚನಕಾರರನ್ನು ಕುರಿತು 50 ಜನ ವಿದ್ವಾಂಸರು ಮಾತನಾಡಿದಂತಹ ಒಂದು ಕೃತಿ. ಅದನ್ನು 700 ಪುಟಗಳು, 700 ರೂಪಾಯಿ ಅದರ ಮುಖಬೆಲೆ ಇದ್ದು, ಆ ದಿನ ಜನಗಳೆಲ್ಲ ಮನೆಗಳಿಗೆ ತಲುಪಬೇಕು, ಮನಕ್ಕೆ ತಲುಪಬೇಕು, ಅವ್ರ ಮನೆಯಲ್ಲಿ ಆ ಕೃತಿ ಇರಬೇಕು, 50 ಜನ ಶರಣರು ಅದರಲ್ಲಿ ಇರಬೇಕು ಅಂತಂದು ಅದನ್ನು ಕೇವಲ 200 ರೂಪಾಯಿಗೆ ಮಾರಾಟ ಮಾಡ್ತಾ ಇದ್ದೀವಿ. ಆ ಕೃತಿಯನ್ನು ಹೆಚ್ಚು ಜನ ಅವತ್ತು ಅವಕಾಶ ತೆಗೆದುಕೊಳ್ತಾರೆ ಅಂತ ಭಾವಿಸ್ಕೊಳ್ತೇನೆ. ಬಂಧುಗಳೇ, ಇನ್ನು ಹೆಚ್ಚಿನ ವಿವರ ನಮಗೆ ಇನ್ನೂ ನಮ್ಮ ಗೋರುಚ ಅವರ ಬಗ್ಗೆ ಆಗಲಿ, ಆ ಕೃತಿಯ ಬಗ್ಗೆ ಆಗಲಿ ಹೆಚ್ಚಿನ ವಿವರವನ್ನು ನಮ್ಮ ಬೆಳವಡಿ ವಿಶ್ವನಾಥಪ್ಪ ಮತ್ತು ಅಥವಾ ಮಡ್ಡಿಕೆರೆ ಗೋಪಾಲ್ ಅವರು ಯಾರು ಮಾತಾಡ್ತಾರೆ, ಶಾರದಾ ಅವರು ಮಾತಾಡ್ತಾರೆ.
ಪತ್ರಕರ್ತರಿಗೆ ಹೆಚ್ಚು ಮಾತನಾಡುವ ಅವಶ್ಯಕತೆ ಇಲ್ಲ ಅಂತ ಕಾಣಿಸುತ್ತೆ. ಯಾಕೆಂದರೆ ಪತ್ರಿಕಾ ಒಂದು ಪ್ರಕಟಣೆ ನಿಮಗಾಗಲೇ ಕೈ ಸೇರಿದೆ. ಇದು ಹೆಚ್ಚು ಮಾತನಾಡುವ ಸಂದರ್ಭ ಅಲ್ಲ. ಒಳ್ಳೆ ಸಂದೇಶವನ್ನು ಸಾರುವ ಜವಾಬ್ದಾರಿ ನಿಮ್ದಿರೋದ್ರಿಂದ ಅದ್ರ ಬಗ್ಗೆನೂ ನಾನು ಹೆಚ್ಚು ಹೇಳೋದಿಲ್ಲ. ಸಾಹಿತ್ಯ ಸಮ್ಮೇಳನ ಸುಗಮವಾಗಿ ನಡೀಲಿಕ್ಕೆ ತಾವೆಲ್ಲ ಪ್ರಬುದ್ಧರಿದ್ದೀರಿ. ಪತ್ರಕರ್ತರು ಅಂದರೆ ಪ್ರಬುದ್ಧರು. ಇಲ್ಲಿ ಎಳೆಯರು, ದೊಡ್ಡವರು ಎಲ್ಲ ಪತ್ರಕರ್ತರು ಇದ್ದೀರಿ. ಈ ಸಮ್ಮೇಳನದಲ್ಲಿ ಪ್ರಬುದ್ಧತೆಯನ್ನು ಕಂಡು ಸಾಹಿತ್ಯ ಸಮ್ಮೇಳನ ಸುಮಾರು 86 ಸಮ್ಮೇಳನ ಕಂಡಿದೆ. 87ನೇ ಸಮ್ಮೇಳನವನ್ನು ಮಂಡ್ಯದಲ್ಲಿ ನಡೆಸ್ತಾ ಇದ್ದಾರೆ. ಸಾಹಿತ್ಯ ಲೋಕದ ಒಬ್ಬ ಸಂತ ಗೋರುಚ ಅವರು ಶರಣ ಸಾಹಿತ್ಯ ಪರಿಷತ್ ಇರ್ಬೋದು, ಕನ್ನಡ ಸಾಹಿತ್ಯ ಪರಿಷತ್ ಇರ್ಬೋದು, ಅವರೂರು ಗೊಂಡೇರಹಳ್ಳಿ ಇರ್ಬೋದು. ನನಗೆ ಯಾಕೆ ತುಂಬ ಪ್ರಿಯ ಆಗ್ತಾರೆ ಅಂದರೆ, ಯಾಕೆ ಅವರನ್ನು ಸರ್ವಾನುಮತದ ಆಯ್ಕೆ ಮಾಡಿದ್ದೇವೆ ಅಂದರೆ, ಯಾರ ಒಂದು ಹಂಗಿಗೂ ಮತ್ತು ಯಾರನ್ನು ಕೇಳದೆ, ಬಹುಶಃ ಈವರೆಗೆ ನಾನು ಅಧ್ಯಕ್ಷರು ಮಾಡಿ ಅಂತೇಳಿ ಅವರ ಜಿಲ್ಲೆಯ ಅಧ್ಯಕ್ಷರನ್ನೇ ಅವ್ರು ಕೇಳಿಲ್ಲ. ಅಂಥ ವ್ಯಕ್ತಿಯನ್ನು ಆಯ್ಕೆ ಮಾಡಿದ ಸಂದರ್ಭದಲ್ಲಿ ಅನೇಕರು ಆಕಾಂಕ್ಷಿಗಳಿದ್ದರು. ಈ ಸಂದರ್ಭವನ್ನ ಅಲ್ಲಿ ನಾವು ಪ್ರಕಟಣೆ ಮಾಡಿದಾಗ ಬೇರೆ ಆಕಾಂಕ್ಷಿಗಳು ದಯಮಾಡಿ ನಮ್ಮ ಹೆಸರನ್ನೇ ಪ್ರಸ್ತಾಪ ಮಾಡಬೇಡಿ ಅಂತಂದ್ರು. ಚುನಾವಣೆ ಮಾಡೋಕ್ಕಾಗಲಿ ಬೇರೆ ಹೆಸರನ್ನು ಪ್ರಸ್ತಾಪ ಮಾಡೋದಾಗಲಿ ಮಾಡಿ ಅವರ ಹೆಸರಿಗೆ ಕಳಂಕ ಬರುವಂಥ ಕೆಲಸವನ್ನು ಮಾಡಬೇಡಿ ಅಂತೇಳಿ ಮೈಸೂರಿನಿಂದ ಒಬ್ಬರು ಆಕಾಂಕ್ಷಿಗಳು ನಮಗೆ ದೂರವಾಣಿ ಮೂಲಕ ಸಂಪರ್ಕ ಮಾಡಿದ್ರು. ಇದು ಅವರ ಹೆಗ್ಗಳಿಕೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಅವರನ್ನ ಸರ್ವಾನುಮತ ಆಯ್ಕೆ ಮಾಡಿದ್ದೇವೆ. ಸಾಹಿತ್ಯ ಪರಿಷತ್ತಿನ ಗೌರವವನ್ನು ಕಾಪಾಡೋದ್ರ ಜೊತೆ ಜೊತೆಯಲ್ಲಿ ಅವರ ಗೌರವವನ್ನು, ಈ ನಾಡಿನ ಗೌರವವನ್ನು, ಕನ್ನಡದ ನೆಲದ ಭಾಷೆಯ ಗೌರವವನ್ನು ಕಾಪಾಡುವಂಥ ಹೊಣೆಗಾರಿಕೆ ತುಂಬ ಜರೂರತ್ತಾಗಿ ನಿಮ್ಮಗಳ ಮೇಲಿದೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಪ್ರಾರ್ಥನೆ ಮಾಡ್ಕೊಳ್ತೇನೆ ಅಂತ ತಿಳ್ಕೊಂಡು ಇದನ್ನು ಆರೋಗ್ಯಕರ ರೀತಿಯಲ್ಲಿ ಮುಂದುವರಿಸಿಕೊಂಡು ಹೋಗುವಂಥ ಮಾರ್ಗದರ್ಶನ ತಾವೆಲ್ಲ ನೀಡಬೇಕು ಅಂತ ಕೇಳ್ಕೊಳ್ತಾ, ಈಗಾಗಲೇ ನಿಮಗೆ ನಮ್ಮ ಪತ್ರಿಕಾ ಪ್ರಕಟಣೆ ಕಳಿಸಿರೋದ್ರಿಂದ ಎಲ್ಲ ವಿಷಯಗಳು ಇರೋದ್ರಿಂದ ನಾನು ಹೆಚ್ಚು ಮಾತನಾಡಕ್ಕೆ ಹೋಗದೆ ನಿಮಗೆ ಕಳಕಳಿಯ ಮನವಿಯನ್ನು ಮಾಡಿಕೊಂಡು ನಾನು ಮಾತು ಮುಗಿಸ್ತೇನೆ.